Site ಹುಡುಕ್ಬೇಕು, ಮನೆ ಕಟ್ಟಬೇಕು. ಆದ್ರೆ ಯಾವ ಏರಿಯಾದಲ್ಲಿ ಸೈಟ್ ತಗೊಂಡ್ರೆ ಒಳ್ಳೇದು, ಮನೆ ಹೇಗೆ ಕಟ್ಟಬೇಕು, ಇಂಟೀರಿಯರ್ ಹೇಗಿರಬೇಕು, ಅಯ್ಯೋ ಬಿಸಿಲಲ್ಲಿ ಯಾರು ಸೈಟ್ ನೋಡೋದಕ್ಕೆ ಹೋಗ್ತಾರೆ ಎಂಬ ಹಲವು ಗೊಂದಲದ ಯೋಚನೆಗಳಿಗೆ ವಿಜಯವಾಣಿ ದಿನಪತ್ರಿಕೆ ನೇತೃತ್ವದಲ್ಲಿ ಹುಬ್ಬಳ್ಳಿಯಲ್ಲಿ ನಡೀತಾ ಇರುವ ರಿಯಲ್ ಎಸ್ಟೇಟ್ ಮತ್ತು ಇಂಟೀರಿಯರ್ಸ್ ಎಕ್ಸ್ಪೋ ತೆರೆ ಎಳೆಯಲಿದೆ. ರಿಯಲ್ ಎಸ್ಟೇಟ್ ಉದ್ಯಮಿಗಳನ್ನ ಒಂದೆಡೆ ಸೇರಿಸಿ ಸಾಮಾನ್ಯ ಜನರಿಗೂ ಕೂಡ ಅನುಕೂಲ ಆಗುವಂತೆ ಎಕ್ಸ್ಪೋ ಹಮ್ಮಿಕೊಳ್ಳಲಾಗಿದೆ. ವಿಜಯಾನಂದ ಟ್ರಾವೆಲ್ಸ್ ಪ್ರೈವೇಟ್ ಲಿಮಿಟೆಡ್ ವ್ಯವಸ್ಥಾಪಕ ನಿರ್ದೇಶಕ ಶಿವಾ ಸಂಕೇಶ್ವರ್ ಹುಬ್ಬಳ್ಳಿಯಲ್ಲಿ ಇಂದು ಚಾಲನೆ ನೀಡಿದರು. ಸ್ವಂತದೊಂದು ಸೂರು ಮಾಡಿಕೊಳ್ಬೇಕು, ರಿಯಲ್ ಎಸ್ಟೇಟ್ನಲ್ಲಿ ಒಂದಿಷ್ಟು ಹೂಡಿಕೆ ಮಾಡಬೇಕು ಎನ್ನುವವರು ಬಹುದಿನದಿಂದ ಕಾತರದಿಂದ ಕಾಯ್ತಾ ಇದ್ದ ವಿಜಯವಾಣಿ ಪ್ರಾಪರ್ಟಿ ಎಕ್ಸ್ಪೋ ಕಾರ್ಯಕ್ರಮಕ್ಕೆ ವಿಆರ್ಎಲ್ ವ್ಯವಸ್ಥಾಪಕ ನಿರ್ದೇಶಕ ಶಿವಾ ಸಂಕೇಶ್ವರ್ ಹುಬ್ಬಳ್ಳಿಯಲ್ಲಿ ಇಂದು ಚಾಲನೆ ನೀಡಿದರು. ಹುಬ್ಬಳ್ಳಿಯ ಹೊಸೂರ ರಾಯ್ಕರ ಮೈದಾನದಲ್ಲಿ ಸಂಪೂರ್ಣ ಹವಾನಿಯಂತ್ರಿತ ವ್ಯವಸ್ಥೆಯಲ್ಲಿ ರಿಯಲ್ ಎಸ್ಟೇಟ್ ಮತ್ತು ಇಂಟೀರಿಯರ್ ಎಕ್ಸ್ಪೋ ಇಂದಿನಿಂದ ಮೂರು ದಿನಗಳ ಕಾಲ ಜರುಗಲಿದೆ. ಸುಮಾರು ನಲವತ್ತಕ್ಕೂ ಹೆಚ್ಚು ಮಳಿಗೆಗಳನ್ನು ತೆರೆಯಲಾಗಿದ್ದು, ಇನ್ನೂರಕ್ಕೂ ಹೆಚ್ಚು ವಸತಿ ಯೋಜನೆಗಳು, ಅಪಾರ್ಟ್ಮೆಂಟ್, ಫಾರ್ಮ್ ಲ್ಯಾಂಡ್, ವಿಲ್ಲಾ ಮುಂತಾದ ಪ್ರಾಜೆಕ್ಟ್ಗಳು ಡಿಸ್ಪ್ಲೇ ಆಗ್ತಾ ಇವೆ. ಧಾರವಾಡ ಮಹಾನಗರ ಪಾಲಿಕೆ ನಗರಾಭಿವೃದ್ಧಿ ಪ್ರಾಧಿಕಾರಗಳಿಂದ ಅನುಮೋದಿತ ವಸತಿ ಯೋಜನೆಗಳು ಇಲ್ಲಿ ಪ್ರದರ್ಶನಗೊಂಡಿವೆ. ಸ್ಕೈಟೋನ್ ಗ್ರೂಪ್ ಪ್ರಾಯೋಜಕತ್ವದಲ್ಲಿ ಹಮ್ಮಿಕೊಂಡಿರುವ ವಿಜಯವಾಣಿ ಪ್ರಾಪರ್ಟಿ ಎಕ್ಸ್ಪೋನಲ್ಲಿ Durga Developers and Promoters associate sponsors ಆಗಿ Shambhavi Radisson Group, Ujwala Developers and Builders ಹಾಗೂ ಶ್ರೀ ದತ್ತ ಇನ್ಫ್ರಾಟೆಕ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆಯವರು ಕೋ ಸ್ಪಾನ್ಸರ್ ಆಗಿ ಸಹಯೋಗ ನೀಡಿದ್ದಾರೆ.
ತುಂಬ ಅಂದರೆ ನೀವು ನಂಬಕ್ಕಾಗಲ್ಲ, ಆ ಥರ ಹೊಸ ಹೊಸ ಬಿಲ್ಡಿಂಗ್ ಬರ್ತಾ ಇದೆ. ಹುಬ್ಳಿನೂ ಯಾವುದು ಮೆಟ್ರೋಪಾಲಿಟನ್ ಸಿಟಿ ಬೆಂಗಳೂರು ಆದಮೇಲೆ I think ಹುಬ್ಳಿನೇ ಈ ಥರ ಇಷ್ಟು ಇನ್ಫ್ರಾಸ್ಟ್ರಕ್ಚರ್ ಕಾಣುತ್ತೆ. ಅಂದರೆ ಎಲ್ಲ ಡೆವಲಪ್ಮೆಂಟ್ ತುಂಬ ಚೆನ್ನಾಗಿ ಆಗ್ತಾ ಇದೆ. ಈಗ ಜನರು ಯಾವ ರೀತಿ ಜನರಿಗೆ ನೋಡಿ, ಈಗ ಎಲ್ಲ ಎಷ್ಟೋ ಹೊಸ ಹೊಸ ಇಂಡಸ್ಟ್ರೀಸ್ ಬರ್ತಾ ಇದೆ ಹುಬ್ಳಿಯಲ್ಲಿ. ಬೇರೆ ಬೇರೆ ಎಮ್ ಎಸ್ ಎಂ ಇ business ಭಾಳ ಡೆವಲಪ್ ಆಗ್ತಾ ಇದೆ. ನಾವು ಮೊದಲಿನಕ್ಕಿಂತ ನೋಡಿದ್ರೆ ಎಷ್ಟೋ ಟ್ರೇಡರ್ಸ್ ಆಯಿತು, ಇಂಡಸ್ಟ್ರಿಯಲ್ ಏರಿಯಾ ಆಯಿತು. ಆ್ಯಂಡ್ ಈಗ ಬರೇ ನೀವು ನೋಡಿದರೆ ವರ್ಕಿಂಗ್ ಕ್ಲಾಸ್ ಅಷ್ಟೇ ಅಲ್ಲ, ಎಷ್ಟೋ students J E E, NEET exam prepare ಆಗಿ ಬರ್ತಾರೆ. ಸೊ ಹಾಸ್ಟೆಲ್ಸ್ ಎಲ್ಲ, ಹಾಸ್ಟೆಲ್ಸ್ ಎಕ್ಸೆಟ್ರಾ ಆಲ್ರೆಡಿ ಇದೆ. ಬಟ್ ಈ ಥರ ಹೊಸ ಹೊಸ ಇಲ್ಲಿ ಭಾಳಷ್ಟು ನಾನು ನೋಡಿದೆ ಅಲ್ವಾ, ನಮ್ಮ ಟೈಟಲ್ ಸ್ಪಾನ್ಸರ್ ಅವರು ಯಾರಿದಾರಲ್ಲ, ಅವರು ಯಾವ ಥರ ಮಾಡ್ತಾ ಇದ್ದಾರೆ ಅಂದರೆ ವೆರಿ ಬಜೆಟ್ ಫ್ರೆಂಡ್ಲಿ. ಅಂದರೆ ತುಂಬ ಎಕ್ಸ್ಪೆನ್ಸಿವ್ ಅಲ್ಲ, ಕ್ವಾಲಿಟಿನೂ ಕಾಂಪ್ರಮೈಸ್ ಮಾಡಲ್ಲ. ಸೊ ಆ ಥರ ಪ್ಲಾಟ್ ಆಯಿತು, ಲ್ಯಾಂಡ್ ಆಯಿತು, ಎಲ್ಲ ಥರದಿಂದ ಬಿಲ್ಡಿಂಗ್ಸ್ ಸಿಗುತ್ತೆ. ಸೊ ನನ್ನ ರಿಕ್ವೆಸ್ಟ್ ಏನಿದೆ, ಹುಬ್ಳಿ ಜನ, ಹುಬ್ಳಿ ಧಾರವಾಡ ಜನ ಬಂದು ನೋಡಿ, ಯಾವ್ದು ಯಾವ್ದು ಲೈಕ್ ಆಗುತ್ತೆ ಮೂರು ದಿನ ಅಲ್ಲಿ ಚೂಸ್ ಮಾಡಿ.
ಇದಲ್ಲದೆ ಅನೇಕ ಬಿಲ್ಡರ್ ಹಾಗೂ ಡೆವಲಪರ್ಸ್ಗಳು, ಸಿಮೆಂಟ್, ಕಬ್ಬಿಣ ಉತ್ಪಾದಕರು, ಡೀಲರ್ಗಳು, ಮನೆಗಳ ಇಂಟೀರಿಯರ್, ಅಲಂಕಾರಿಕ ವಸ್ತುಗಳ ತಯಾರಕರು, ಬ್ಯಾಂಕ್, ಮಹಾನಗರ ಪಾಲಿಕೆ, ನಗರಾಭಿವೃದ್ಧಿ ಪ್ರಾಧಿಕಾರದ ಮಳಿಗೆಗಳಿಂದ ಜನರು ಮಾಹಿತಿ ಪಡೆದಿದ್ದಾರೆ. ಇನ್ನು ಪ್ರಾಪರ್ಟಿ ಎಕ್ಸ್ಪೋ ನೋಡಲು ಗಣ್ಯಾತಿ ಗಣ್ಯರು ಆಗಮಿಸಿದ್ರು. ಪ್ರದೀಪ್ ಶೆಟ್ಟರ, ಮಹೇಶ್ ತೆಂಗಿನಕಾಯಿ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಕಳೆದ ಹನ್ನೆರಡು ವರ್ಷಗಳಿಂದ ಸನ್ಮಾನ್ಯ ಸಂಕೇಶ್ವರ ನೇತೃತ್ವದಲ್ಲಿ ನಡೀತಕ್ಕಂಥ ವಿಜಯವಾಣಿ ದಿನಪತ್ರಿಕೆ ಇಂಟೀರಿಯರ್ ಎಕ್ಸ್ಪೋ ಮತ್ತು ರಿಯಲ್ ಎಸ್ಟೇಟ್ ಅಂತಕ್ಕಂಥ ಹೆಸರಿನಲ್ಲಿ ಒಂದೇ ಸೂರಿನಡಿಯಲ್ಲಿ ಇವತ್ತು ಎಲ್ಲರಿಗೂ ಕೂಡ ಸೌಲಭ್ಯಗಳನ್ನು ಕಲ್ಪಿಸ್ತಕ್ಕಂಥ, ಇವತ್ತು ನಾವು ಬೇರೆ ಬೇರೆ ಕಡೆ ಪ್ಲಾಟು ಪ್ರಾಪರ್ಟಿಗಳನ್ನು ತೆಗೆದುಕೊಂಡು ಹೋಗ್ಬೇಕಂದ್ರೆ ಬಿಲ್ಡರ್ಸ್ ಕಡೆ ಹೋಗಿ ಭೇಟಿ ಆಗಬೇಕಂತ ಸಂದರ್ಭ ಬರ್ತದೆ. ಆದರೆ ವಿಜಯವಾಣಿ ಇವತ್ತು ವಿಶೇಷವಾಗಿ ಪ್ರಯತ್ನವನ್ನು ಮಾಡೋ ಮುಖಾಂತರ ಎಲ್ಲ ನಮ್ಮ ಪ್ರಾಪರ್ಟಿ ಡೆವಲಪರ್ಸನ್ನು ವಿವಿಧ ಹಂತದಲ್ಲಿರ್ತಕ್ಕಂಥ ಎಲ್ಲರನ್ನು ಒಂದೇ ಸೂರಿನಡಿಯಲ್ಲಿ ಸೇರಿಸುವ ಮುಖಾಂತರ ನಾಗರಿಕರಿಗೆ ಭಾಳ ಒಳ್ಳೆ ರೀತಿಯಾದಂಥ ಸೌಲಭ್ಯಗಳನ್ನು ಇಲ್ಲಿ ಕಲ್ಪಿಸುವಂಥದ್ದಾಗಿದೆ. ನಾನು ಕಳೆದ ಸಲ ಕೇಳಿದಾಗ ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ಜನರು ಇದರಲ್ಲಿ ಬಂದು ಪಾರ್ಟಿಸಿಪೇಟ್ ಮಾಡಿ ಅನೇಕರು ಇದರಲ್ಲಿ ಸೈಟ್ಗಳನ್ನು ಕೂಡ ಬುಕ್ ಮಾಡಿದ್ದನ್ನು ನೋಡಿದ್ದೇನೆ. ಇದೀಗ ತಾನೇ ನಾನು ಬರ್ತಕ್ಕಂಥ ಸಂದರ್ಭದಲ್ಲಿ ಕೇಳಿದೆ, ಚಾಲುವಾಗಿ ಇನ್ನೂ ಒಂದು ಗಂಟೆ ಆಗಿಲ್ಲ, ಆಲ್ರೆಡಿ ನಮ್ಮ ಮೂರು ಸೈಟ್ಗಳು ಬುಕ್ ಆಗಿದ್ದಾವೆ ಅನ್ನತಕ್ಕಂಥ ಡೆವಲಪರ್ ಹೇಳಿದ್ದನ್ನು ಕೂಡ ಮಾಡಿ ಕೇಳ್ತಾ ಇದ್ದೇನೆ ನನಗೆ. ಹಾಗೆ ನಾನು ಎಲ್ಲ ಹುಬ್ಬಳ್ಳಿ ಧಾರವಾಡದ ಧಾರವಾಡ ಜಿಲ್ಲೆ ಕರ್ನಾಟಕದ ಎಲ್ಲರಿಗೂ ಕೂಡ ವಿನಂತಿ ಮಾಡ್ತೇನೆ. ವಿಶೇಷವಾಗಿ ವಿಜಯವಾಣಿ ಕೇವಲ ಒಂದು ದಿನಪತ್ರಿಕೆಯಾಗಿ ಅಲ್ಲ, ವಿವಿಧ ಹಂತದಲ್ಲಿ ನಾಗರಿಕರಿಗೆ ಎಲ್ಲ ಸೌಲಭ್ಯಗಳನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಕೂಡ ಭಾಳಷ್ಟು ಯಶಸ್ವಿ ಪ್ರಯೋಗಗಳನ್ನು ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಇದರಲ್ಲಿ ಬರಬೇಕು, ಭಾಗವಹಿಸಬೇಕು ಮತ್ತು ನಿಮ್ಮ ಮನಸ್ಸಿನ ಇರ್ತಕ್ಕಂಥ ಮನೆಗಳನ್ನಾಗಲಿ ಸೈಟ್ಗಳನ್ನಾಗಲಿ ಕೊಂಡ್ಕೊಳ್ಳುವಂಥ ನಿಟ್ಟಿನಲ್ಲಿ ಬಹಳ ಒಳ್ಳೆಯ ರೀತಿಯಾದಂಥ ಸೌಲಭ್ಯಗಳನ್ನೆಲ್ಲ ಕಲ್ಪಿಸಿದ್ದಾರೆ. ಅದರ ಸಂಪೂರ್ಣ ಸದುಪಯೋಗನ ತಾವೆಲ್ಲರೂ ಪಡ್ಕೋಬೇಕನ್ನೋಂಥ ವಿನಂತಿ ನಾನು ಮಾಡ್ತೇನೆ.
ಒಂದೇ ಸೂರಿನಡಿ ನಿಮ್ಮ ಕನಸಿನ ಮನೆ, ಸೈಟ್, ಅಪಾರ್ಟ್ಮೆಂಟ್ ಹಾಗೂ ವಾಣಿಜ್ಯ ಮಳಿಗೆಗಳನ್ನ ಖರೀದಿಸುವ ಸುವರ್ಣಾವಕಾಶ ನಿಮ್ಮದಾಗಬೇಕೆಂದ್ರೆ ನೀವು ಕೂಡ ಹುಬ್ಬಳ್ಳಿಯಲ್ಲಿ ನಡೀತಾ ಇರುವ ಪ್ರಾಪರ್ಟಿ ಎಕ್ಸ್ಪೋಗೆ ಭೇಟಿ ನೀಡಿ.
ವರ್ಷಕ್ಕಿಂತ ಈ ವರ್ಷ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿರುವಂಥ ಬಿಲ್ಡರ್ಸ್ ನೋಡಿದರೆ ನಿಜವಾಗ್ಲೂ ನನಗೆ ಭಾಳ ಹೆಮ್ಮೆ ಅನಿಸ್ತದೆ. ಮುಂಬರುವ ದಿನಗಳಲ್ಲಿ ಸಹಿತ ವಿಜಯವಾಣಿ ಅವರು ಇಂಥ ಒಂದು ಸಮಾಜಪರ ಮತ್ತು ಎಲ್ಲರಿಗೂ ಉಪಯೋಗ ಆಗುವಂಥ ಒಂದು ಕಾರ್ಯಕ್ರಮಗಳು ಹಮ್ಮಿಕೊಳ್ಳಿ ಅಂತ ಶುಭ ಹಾರೈಸ್ತಾ ಇದೆ.